ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ರಿ, ತಾಕತ್ತಿರೋದು ಅವನ್ಗೇನೆ ಸಾಕಾಕ. ಹೌದಪ್ಪ, ನಮ್ಮ ಅಪ್ಪನ ನಾನೇ ಹುಟ್ಟಿರೋದು, ನೀವ್ ಯಾರಾದ್ರೂ ಹುಟ್ಟಿದ್ರೆ ಬಂಗಾರ ಹೇಳಿರ್ತಾರೆ ಮೀಟರ್ ಕೊಡ್ತವ್ರು. ಅಪ್ಪನ ದುಡ್ಡು ಅಲ್ಲಿ ಶೋಕಿ ಮಾಡ್ತಾನೆ ಅಂತ. ಯಾಕೆ ಅವ್ರ ಅಪ್ಪನ ಅವ್ರು ಹುಟ್ಟಿಲ್ಲ? ಹುಟ್ಟವ್ರ ಇಲ್ಲ. ಮತ್ತೆ ಇವಾಗ ಗೌರ್ಮೆಂಟ್ ಇಂದ ರೂಲ್ಸ್ ಮಾಡ್ಬೇಕು, ತಂದೆ ಆಸ್ತಿ ಮಕ್ಕಳಿಗೆ ಬರಂಗಿಲ್ಲ ಅಂತ. ಹೌದಾ? ಅಪ್ಪನ ಆಸ್ತಿ ಮಗನ ಅನುಭವಿಸಿದ್ರೆ ಇನ್ಯಾರು ಅನುಭವಿಸ್ಬೇಕು? ನನಗೊಂದು ವೇದಿಕೆ ಮೇಲೆ ನಾನು ಹಿಂಗೆ ಮಾತಾಡ್ಬೇಕಾದ್ರೆ ಕೆಲವು ಅವಿವೇಕಿಗಳು ಮಾತಾಡ್ತಾ ಇದ್ರು, ಕಿವಿ ಕಿತ್ತು. ಅವಾಗ ಹೇಳಿದೆ, ಹೌದಪ್ಪ, ನಮ್ಮ ಅಪ್ಪನ ನಾನೇ ಹುಟ್ಟಿರೋದು, ನೀವ್ ಯಾರಾದ್ರೂ ಹುಟ್ಟಿದ್ರೆ ಬಂಗಾರ. ಕರೆಕ್ಟ್. ಎಜುಕೇಶನ್ ಸಿಸ್ಟಮ್ ಬಗ್ಗೆ ಒಂದೇ ಒಂದು ಮಾತು ಹೇಳ್ತೀನಿ ಕೇಳ್ರಿ. ಎಜುಕೇಶನ್ ಅಲ್ಲಿ ನಿಮ್ಗೆ ಇದು ಯೂನಿಫಾರ್ಮ್ ಕೊಡ್ತಾರೆ. ಏನಕ್ಕೆ ಕೊಡ್ತಾರೆ? ಎಲ್ಲಾರು ಒಂದೇ ಅಂತ. ಕ್ಯಾಸ್ಟ್ ಸರ್ಟಿಫಿಕೇಟ್ ಕೇಳೋದು ಯಾರು? ಯಾರು ಕೇಳೋದು? ಇನ್ನೆಲ್ಲಿ ಸಮಾನತೆ? ಹಾ, ಕೆಲವೊಂದೆಲ್ಲ ಬ್ಲೈಂಡ್ ಆಗಿ ಬಿಲೀವ್ ಮಾಡ್ತಾ ಇದ್ದೀರಿ ನಾವು. ಏನಾದ್ರೂ ದೇಶ ಬದಲಾಗ್ಬೇಕಂದ್ರೆ ಯೂತ್ಸ್ ಇಂದ ಮಾತ್ರ. ಸ್ನೇಹದ ಬಗ್ಗೆ ಒಂದ್ ಎರಡು ಮಾತು ಹೇಳ್ತೀನಿ, ಆಮೇಲೆ ಇರಿ ಇರಿ ಒಂದೇ ಒಂದ್ ನಿಮಿಷ. ಸ್ನೇಹದ ಬಗ್ಗೆ ಒಂದ್ ಮಾತು ಹೇಳ್ತೀನಿ ಕೇಳ್ರಿ. ನಮ್ ಸಂಬಂಧಿಕರ ಹತ್ರ ಹಂಚ್ಕೊಂಡಿರೋ ಇರೋದು, ನಮ್ ತಂದೆ ತಾಯಿ ಹತ್ರ ಹಂಚ್ಕೊಂಡಿರೋ ಇರೋದು, ನಮ್ಮ ಅಪ್ಪ ಅಮ್ಮ ಹತ್ರ ಹಂಚ್ಕೊಂಡಿರೋದು, ಅಣ್ತಮ್ಮಂದ್ರ ಹತ್ರ ಹಂಚ್ಕೊಂಡಿರೋದು, ನಾವು ನಾವ್ ಕೆಲವು ಸ್ನೇಹಿತರ ಹತ್ರ ಹಂಚ್ಕೊಂತೀವಿ. ಕೆಲವು ಸಂದರ್ಭಗಳಲ್ಲಿ ನಮ್ಗ ಅವ್ರಿಗ ಮನಸ್ತಾಪ ಬರ್ತೈತೆ, ಹೌದಾ? ಆ ಮನಸ್ತಾಪ ಬಂದವಾಗ ಅವ್ನ್ ಏನ್ ಹೇಳಿದ್ದ ಗೊತ್ತಾ ಅಂತ ಹೇಳ್ತಾರೆ ನೋಡ್ರಿ, ನಾವು ದೇವರೇ ಒಬ್ಬನಿಗಂತೂ ಹುಟ್ಟಿಲ್ಲ. ನಿಜನಾ? ನಮ್ಮ ಹಳ್ಳಿ ಭಾಷೆನಲ್ಲಿ ಒಂದೈತೆ, ತಾಯಿ ಗಾಳಿ ಬಿಚ್ಚೋದು, ನಂಬಿಕೆ ದ್ರೋಹ ಮಾಡೋದು ಎರಡೂ ಒಂದೇ, ಹೌದಾ? ಯಾಕಂತಂದ್ರೆ ನಂಬಿಕೆ ಅನ್ನೋದು ತಾಯಿ ಕನ ಹೆಚ್ಚು. ನಾವೆಲ್ಲಾನು ಅವ್ರ ಮೇಲೆ ನಂಬಿಕೆ ಇಟ್ಟು ಮಾತಾಡಿರ್ತೀವಿ ಅಲ್ವಾ? ಹಾ, ಸಾಕಪ್ಪ ಬೆಕ್ಕಿ ಮಾತು ಇನ್ನ ಮಾತಾಡಿದ್ರೆ ಕೆಲವೊಂದು ಆ ನಾವು ಹಳದ್ರು ಏನು ಅಂತೀವಿ, ಪದ್ಧತಿಗಳು ಹೆಂಗ್ ಬಂತು ಅಂತ ಗೊತ್ತಾ ನಿಮ್ಗೆ? ಪದ್ಧತಿಗಳು ಹೆಂಗ್ ಬಂತು ಅಂತ ಗೊತ್ತಾ? ಗೊತ್ತಾ ಇಲ್ಲ? ಓಕೆ, ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡ್ರಿ. ಒಂದ್ ಮನೆಯಲ್ಲಿ ಒಂದು ತಾತ, ಒಂದ್ ಅಪ್ಪ, ಒಂದು ಮೊಮ್ಮಗ ಇರ್ತಾನೆ. ಆ ತಾ ಏ ಅಜ್ಜಿ ಆ ತಾತ ಅವ್ರ ಅಪ್ಪ ತೀರ್ಕೊಂಡಿರ್ತಾನೆ. ಆ ಅವ್ರಿಗೆ ಎಡೆ ಇಕ್ಬೇಕು. ನಮ್ದ್ರಲ್ಲಿ ಎಡೆ ಇಕ್ಕೋದು ಹೆಂಗಂದ್ರೆ ಸಾಲನಾದ್ರೂ ಮಾಡಿ ಎಡೆ ಇಕ್ಬೇಕು. ಏಯ್ ಮಯಬ್ರು ಏನ್ ತಿಂತಾವನೆ ಕೆಲ್ಸನ ಗೌರ್ಮೆಂಟ್ ತಿಂತಾವನೆ ಹೀಗೆ ಕರೆಕ್ಟಾ? ಏಯ್ ಸಾರ ತಾಕ್ತಾ ಉಂಡೆ, ಬಿಡಿ ತಾಕ್ತಾ ಉಂಡೆ, ಕರೆಕ್ಟಾ? ಅದಕ್ಕೆ ಬೇಕು ಅಂತ ಮಾಡ್ತಾರೆ. ಅದು ಮಾಡ್ಬೇಕಾದ್ರೆ ಮನೆಯಲ್ಲಿ ಒಂದು ಬೆಕ್ಕಿರುತ್ತೆ. ಬೆಕ್ಕಂದ್ರೆ ಗೊತ್ತಲ್ಲ, ಮಿಯಾ ಮಿಯಾ ಬೆಕ್ಕು.
ಅದು ಪಾಪ ಅದಕ್ಕೆ ಹೊಟ್ಟೆ ಹಸಿವು, ಆ ಮಾಂಸ ನೋಡ್ಬಿಟ್ಟು ತಿನ್ನಕ್ ಬರುತ್ತಂತೆ. ತಾತ ಹೇಳ್ತಾನಂತೆ ಮಗನಿಗೆ, ಏ ಈ ಬೆಕ್ಕನ ಒಂದು ಮಕ್ಕಳು ಹಾಕಿ ಸೈಡಲ್ಲಿ ಮುಚ್ಚಿಡಪ್ಪ ಅಂತ. ಹೇಗೆ ಸೈಡಲ್ಲಿ ಮುಚ್ಚಿಡು, ಯಾಕೆ ಅಂತಂದ್ರೆ ಅದು ಊಟ ಮಾಡಕ್ ಬರುತ್ತೆ ಅಂತ. ನೆಕ್ಸ್ಟ್ ಈ ಈ ಒಂದ್ ಐದಾರು ವರ್ಷ ಆದ್ಮೇಲೆ ಈ ತಾತ ಬರ್ತಾನೆ ಫೋಟೋ ಹಾಕ, ಇವ್ರ ಅಪ್ಪ ಮುಂದಕ್ಕೆ ಬರ್ತಾನೆ, ಮಗನಿಗೆ ಮದುವೆ ಆಗುತ್ತೆ, ಇನ್ನೊಂದ್ ಮಗ ಹುಟ್ಟಿರ್ತಾನೆ. ಅವ್ರ ಮನೆಯಲ್ಲಿ ಬೆಕ್ಕೇ ಇಲ್ಲ. ಏ ಪಕ್ಕಿಂತ ಎತ್ಕೊಂಡೋಗ ತಿಳ್ಕೊಂಡೆ దాన్ని ಮೂಸ್ತೇನೆ మన ತಾತకి ಇದು వచ్చేది ಅಂತ ಅಂದ್ಬಿಟ್ಟು ಅಥವಾ ಇಲ್ದಿರ ಇರೋ ಬೆಕ್ಕಂತ ಅಂದು ಮುಚ್ಚಿಟ್ಟು ಸಾಂಬ್ರಾಣಿ ಹಾಕ್ತಾರೆ. ಏನ್ ಅರ್ಥ ಆಯ್ತು ನಿಮ್ಗೆ ಇದ್ರಿಂದ? ದೊಡ್ಡವ್ರು ಮಾಡಿದ್ದು ಉದ್ದೇಶ ಇಟ್ಕೊಂಡ್ ಮಾಡಿದ್ರು, ನಾವು ಬ್ಲೈಂಡ್ ಆಗಿ ಮಾಡ್ತಾ ಇದ್ದೀವಿ ಅದನ್ನ. ಕರೆಕ್ಟ್? ಮೂಢನಂಬಿಕೆಗಳು ನಾನು ಹೇಳಿದ್ ಎರಡೂ ಮೂಢನಂಬಿಕೆ, ಅರ್ಥ ಆಯ್ತಾ? ಏ ಏನದ? ಓಕೆ, ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವತ್ತೂ ಚಿರಋಣಿ. ಪಾಪ ಇನ್ನ ದೊಡ್ಡ ದೊಡ್ಡವರು ಇದ್ದಾರೆ, ಅವರು ಮಾತಾಡ್ಬೇಕು. ಏನ್ ದೂರ ಅಲ್ಲ, ಕೋಲಾರ ರೋಡಲ್ಲಿ ತೊರ್ನಳ್ಳಿ ದಿಮ್ಮೆ. ದಯವಿಟ್ಟು ಎಲ್ಲರೂ ಪ್ರೋತ್ಸಾಹ ಮಾಡ್ರಿ. ಯಾಕಂತಂದ್ರೆ ಕೆಲವೊಬ್ರು ಎತ್ ಕಟ್ಟಕ್ ಆಗುತ್ತೆ, ಕೆಲವೊಬ್ರು ಕಟ್ಟಕ್ ಆಗಲ್ಲ. ಬಟ್ ಆ ಅದನ್ನ ನೀವು ನೋಡ್ಬೇಕು ಕಣ್ಣಲ್ಲಿ, ನಿಜನಾ? ಆ ಕಾರಣಕ್ಕ ದಯವಿಟ್ಟು ಇದೇ ಶಿಡ್ಲಘಟ್ಟದಲ್ಲಿ ಬರೋ ವರ್ಷ ನಾವು ಇದೇ ನಿಮ್ ಕಾರ್ಯಕ್ರಮ ಕರ್ಸಿದವಾಗ ಒಂದ್ ಹತ್ತು ಜನ ಹಳ್ಳಿ ಕಟ್ಟೋ ರೈತರು ಇದಾರ ಅಂತಂದ್ರೆ ನಮ್ಗೆ ಫುಲ್ ಖುಷಿ ಆಗುತ್ತೆ, ಹೌದಾ? ನಿಜನಾ? ಇವತ್ತು ವ್ಯವಸಾಯ ಅನ್ನೋದ್ರಲ್ಲಿ ಆ ಎತ್ತುಗಳು ದನ ಕರು ಇರ್ಲೇಬೇಕು. ಆಗಿನ ಕಾಲದಲ್ಲಿ ಎತ್ತಿಲ್ದಿದ್ ಮನೆಯಲ್ಲಿ ಹೆಣ್ಣು ಕೊಡ್ತಾ ಇರಲಿಲ್ಲ. ಇವತ್ತು ದನ ಕರ ಐತಂದ್ರೆ ಅವ್ರ ಮನೆಗೆ ಎಣ್ಣೆ ಕೊಡಲ್ಲ, ಹೌದಾ? ರೈತರ ಮಕ್ಕಳಿಗೆ ಎಣ್ಣೆ ಕೊಡ್ರಿ, ತಾಕತ್ತಿರೋದು ಅವನ್ಗೇನೆ ಸಾಕಾಕ. ಹೌದಾ? ಎಷ್ಟ್ ಜನ ಇದಾರೆ ರೈತರ ಮಕ್ಳು ಕೈ ಹತ್ರ? ಇದೆಲ್ಲ ಇಂಜಿನಿಯರ್ಗಳು ಇರೋದಿಲ್ಲ. ಹಾ? ನೀನ್ ರೈತರ ಮಕ್ಕಳಲ್ಲ. ಓಕೆ, ದಯವಿಟ್ಟು ಆ ನಾನು ಎಲ್ಲರನ್ನೂ ಕಳ್ಕಳಿಯ ಮನವಿ, ರೈತನ ಗೊಬ್ಬರಕ್ಕೆ ಆ ಅನ್ನ ಹಾಕಿದ ಮನೆ ಕೆಡಲ್ಲ, ಗೊಬ್ಬರ ಚೆಲ್ಲಿದ ಹೊಲ ಕೆಡಲ್ಲ. ಯಾವುದೇ ಕಾರ್ಯಕ್ರಮ ಮಾಡ್ರಿ ದಯವಿಟ್ಟು ಅನ್ನ ಹಾಕ್ರಿ. ಯಾಕಂತಂದ್ರೆ ಮನುಕುಲದಲ್ಲಿ ಮನುಷ್ಯನ ಸಂತೃಪ್ತಿ ಪಡಿಸ್ತಕ್ಕಂಥದ್ದು ಕಾರ್ಯ ಏನಾದ್ರೂ ಇದ್ರೆ ಅದು ಅನ್ನದ ಮುಖಾಂತರ ಮಾತ್ರನೇ. ತಟ್ಟೆಗೆ ಹಾಕಿರೋ ಅನ್ನ ಮಾತ್ರನೇ ಮನುಷ್ಯ ಸಾಕು ಅನ್ನೋದು, ಹೌದಾ? ಇನ್ನೇನಾದ್ರೂ ಕೊಡ್ರಿ, ಇನ್ನ ಬೇಕು ಅಂತಾರೆ, ನಿಜನಾ? ಆ ಕಾರಣಕ್ಕ ಅನ್ನ ಹಾಕಿದ ಮನೆ ಕೆಡಲ್ಲ, ಗೊಬ್ಬರ ಹಾಕಿದ ಹೊಲ ಕೆಡಲ್ಲ. ಇದು ಬೆಂಕಿ ಒಲೆ ಇಲ್ಲಣ್ಣ.